ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಕೊಪ್ಪ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಕಾಂಗ್ರೆಸ್ಸಿನ ಗುಂಡಾ ಪ್ರವೃತ್ತಿ ಮತ್ತು ಕ್ಷೇತ್ರದ ಅಭಿವೃದ್ಧಿಯ ವಿರೋಧಿ ನಡೆ ಮತ್ತು ವಿರೋಧ ಪಕ್ಷವನ್ನು ವಿರೋಧ ಪಕ್ಷವನ್ನು ಯಾವಾಗಲೂ ಅಪಪ್ರಚಾರದಲ್ಲಿ ಇಡಬೇಕನ್ನುವಂಥ ಒಂದು ಅವರ ಪದ್ಧತಿ. ಇದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಶೃಂಗೇರಿ ಕ್ಷೇತ್ರ ಮಟ್ಟದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಸ್ವರೂಪವನ್ನು ಈಗಾಗಲೇ ಹೇಳಿದ್ದೇನೆ. ಈ ಪ್ರತಿಭಟನೆಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಎಲ್ಲ ಮುಖಂಡರು ಅವತ್ತಿನ ದಿನ ಬಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ಅಂತ ಕೇಳ್ಕೊಳ್ತಾ, ಎಲ್ಲ ಪತ್ರಕರ್ತರು ಕೂಡ ಈ ಪ್ರತಿಭಟನೆಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ಅವತ್ತಿನ ದಿನ, ಮೊನ್ನೆ ದಿನ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಶೃಂಗೇರಿ ಕ್ಷೇತ್ರ ಮಟ್ಟದ ಎಲ್ಲ ನಾಯಕರು ಒಂದೇ ವೇದಿಕೆಯಲ್ಲಿ ಸೇರಿ ಸತ್ಯಮೇವ ಜಯತೆ ಅಂಥೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಆ ಸತ್ಯಮೇವ ಜಯತೆ ಅಂತ ಸತ್ಯ ಹೊರಗೆ ಬರ್ಬೋದು ಸ್ವಲ್ಪ ದಿನದಲ್ಲಿ. ಶಾಸಕರು, ಈ ಶೃಂಗೇರಿ ಕ್ಷೇತ್ರದ ಶಾಸಕರು ವೇದಿಕೆ ಮುಂಭಾಗದಲ್ಲೇ ಕೂತ್ಕೊಂಡು ಅಸಂಸದೀಯ ಪದಗಳನ್ನು ಎಷ್ಟು ಬಳಸಿದ್ದಾರೆ, ಬಳಸಬಾರ್ದು ಅನ್ನೋಂಥದ್ದನ್ನ ಎಷ್ಟು ಬಳಸಿದ್ದಾರೆ, ಅದಕ್ಕೆ ಶಾಸಕರೇ ಎದುರುಗಡೆ ಕೂತ್ಕೊಂಡು ಅಟೆಸ್ಟ್ ಮಾಡ್ದಾಗಿತ್ತು. ಅವರ ಪಕ್ಷದ ನಾಯಕರು ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾವ ಶಬ್ದನ ಬಳಸಬಾರ್ದು ಆ ಶಬ್ದನ ಅತಿ ಹೆಚ್ಚಾಗಿ ಬಳಸಿ ಕೆಟ್ಟದ್ದಾಗಿ ಭಾರತೀಯ ಜನತಾ ಪಾರ್ಟಿಯ ನಾಯಕರಿಗೆ ಮತ್ತು ನಮ್ಮೆಲ್ಲ ಮುಖಂಡರುಗಳಿಗೆ ಅವ್ಯಾಚ್ಯವಾಗಿ ಬೈದಿದ್ದಲ್ಲದೆ, ಕಾಂಗ್ರೆಸ್ ಪಕ್ಷದ ಒಬ್ಬ ಸ್ವಯಂ ಘೋಷಿತ ನಾಯಕ, ಮಾಜಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ, ನಮ್ಮ ಪಕ್ಷದ ಕಾರ್ಯಕರ್ತರು ಸೋಷಿಯಲ್ ಮೀಡಿಯಾವನ್ನು ಹ್ಯಾಂಡಲ್ ಮಾಡುವಂಥ ಮನೋಜ್ ಅನ್ನೋರ ಬಗ್ಗೆ ಅವರಿಗೆ ಇಪ್ಪತ್ತು ನಿಮಿಷಗಳ ಕಾಲ ಇಪ್ಪತ್ತು ನಿಮಿಷಗಳ ಕಾಲ ಎಷ್ಟು ಕೆಟ್ಟ ಶಬ್ದಗಳಲ್ಲಿ ಮಾತಾಡಲಿಕ್ಕಾಗಲ್ಲ ಆ ಶಬ್ದಗಳಲ್ಲಿ ಮಾತಾಡಿ ಅವ್ರನ್ನ ನಿಂದನೆ ಮಾಡುವಂಥ ಕೆಲಸಗಳು ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಕುಂದಿಸುವಂಥ ಕೆಲಸಗಳನ್ನ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಅದರ ವಿರುದ್ಧ ನಾಡಿದ್ದ ದಿನ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಆ ಕಾರ್ಯಕರ್ತರು ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರ ಜೊತೆ ಭಾರತೀಯ ಜನತಾ ಪಾರ್ಟಿ ಇದೆ ಅಂಥೇಳಿ ನಾಡಿದ್ದಿನ ಪ್ರತಿಭಟನೆಯಲ್ಲಿ ತೋರಿಸುತ್ತೇವೆ. ಸತ್ಯ
ಹೇಳ್ಬೋದು ಸರ್. ಸರ್, ಈಗ ಹಿಂದೆ ಕೆಲ ತಿಂಗಳ ಹಿಂದೆ ಪಟ್ಟಣ ಪಂಚಾಯತಿ ಮುಂಭಾಗದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾರೆ. ಅದಾದ ನಂತರ ಬಿಜೆಪಿ ಪ್ರೆಸ್ ಮೀಟ್ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಶ್ರಮಿಕ ಸ್ಥಳದ ವಿಚಾರದಲ್ಲಿ ಮೊದಲು ಕಾಂಗ್ರೆಸ್ ಅವರೊಂದು ಬೇರೆ ಸಂಘಟನೆಯಲ್ಲಿ ಪ್ರತಿಭಟನೆ ಮಾಡ್ತಾರೆ, ಅದಾದ ನಂತರ ಬಿಜೆಪಿಯವರು ಮಾಡ್ತಾರೆ. ಮೊನ್ನೆ ಅವರು ಕ್ಷೇತ್ರ ಮಟ್ಟದ ಪ್ರತಿಭಟನೆಯನ್ನು ಒಂದು ಮಾಡ್ತಾರೆ, ಒಂದು ಸಭೆಯನ್ನು ಮಾಡ್ತಾರೆ. ಅದಾದ ನಂತರ ಈಗ ಬಿಜೆಪಿಯವರು ಮಾಡ್ತಾರೆ. ಅಂದ್ರೆ ಕಾಂಗ್ರೆಸ್ ಅವರು ಬಿಜೆಪಿಯವರಿಗೆ ಚೂಟಿದ್ರೆ ಮಾತ್ರ ನೀವು ಎಚ್ಚೆತ್ತುಕೊಳ್ಳೋದ ಅಂತ
ನೋಡಿ, ಸಿಂಪಲ್ಲಾಗಿ ಹೇಳಬೇಕಂತಂದರೆ ಅವರು ಏನು ಕಾರಣಕ್ಕೋಸ್ಕರ ಪ್ರತಿಭಟನೆ ಮಾಡಿದರು ಅಂಥೇಳಿ ನಮಗೆ ಗೊತ್ತಿಲ್ಲ. ಅವರು ಸತ್ಯಮೇವ ಜಯತೆ ಅಂತ ಪ್ರತಿಭಟನೆ ಮಾಡಿದರು. ಆದರೆ ನಾವೆಲ್ಲ ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ ಇದ್ದೀವಿ. ಈ ನಾವಿಲ್ಲಿದ್ದಂಥವ್ರು ಯಾರು ಕೂಡ ಬೇರೆ ಬೇರೆ ರೀತಿ ಜನಪ್ರತಿನಿಧಿಗಳು ಅಲ್ಲದೆ ಇದ್ದರೂ, ಒಬ್ಬ ಜನಪ್ರತಿನಿಧಿಯಾದವನು ಈ ಶೃಂಗೇರಿ ಕ್ಷೇತ್ರಕ್ಕೆ ಶಾಸಕರು ಆನ್ಸರೇಬಲ್ ಪರ್ಸನ್. ಯಾಕೆಂದರೆ ಅವ್ರ ಮೇಲೆ ಲೋಕಾಯುಕ್ತ ಎಫ್ ಐ ಆರ್ ಆಯಿತು, ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಎಫ್ ಐ ಆರ್ ಮಾಡಿ ಅವ್ರ ಮೇಲೆ ತನಿಖೆ ಮಾಡಬೇಕಂತೇಳಿ ನ್ಯಾಯಾಲಯ ಆದೇಶ ಕೊಡ್ತದೆ. ಆ ಆದೇಶದ ಪ್ರಕಾರ ಏನಿದೆ ಪ್ರೋಸೆಸ್ ನಡೀತಾ ಇದೆ. ಸರ್ಕಾರ ಅವ್ರದ್ದೇ ಇದೆ, ಅದು ಗೊತ್ತಿಲ್ಲ ಮುಂದೇನಂತೇಳಿ. ಅದು ಇಡೀ ಎಲ್ಲ ಮೀಡಿಯಾದಲ್ಲೂ ಬಂದಿದೆ. ಅವರು ಏನೇನಿದೆ ಲೋಕಾಯುಕ್ತಕ್ಕೆ ಮತ್ತು ನ್ಯಾಯಾಲಯಕ್ಕೆ ಅವರ ಮಾಹಿತಿಯನ್ನು ಕೊಡಬೇಕು. ಅದು ಬಿಟ್ಟು ಇಲ್ಲಿ ಬಂದು ಅವರೇ ನಾವೆಲ್ಲ ಏನು ತಿಳ್ಕೊಂಡಿದ್ವು ಅಂತಂದರೆ ಸತ್ಯಮೇವ ಜಯತೆ ಅಂತಂದರೆ ನನಗೆ ಹೇಗೆ ಹಣ ಬಂತು, ನಾನು ಹೇಗೆ ಸಂಪಾದನೆ ಮಾಡಿದೆ, ಅದನ್ನು ತಗೊಂಡಿರೋದು ಹೇಗೆ, ಯಾವ ರೀತಿ ಬಂತು ಅಂತ ಹೇಳ್ತಾರೆ ಅಂತ ತಿಳ್ಕೊಂಡಿದ್ದೆ. ಎಲ್ಲರೂ ಅದೇ ರೀತಿ ಯೋಚನೆ ಮಾಡಿದರು. ಅವರೇನು ಮಾತಾಡಿದರು ಅಂತಂದರೆ ಅದನ್ನೆಲ್ಲ ಬಿಟ್ಟು ಬಿ ಜೆ ಪಿಯ ನಾಯಕರನ್ನು ಬೈಯೋದ್ರಲ್ಲೇ ಕಾಲ ಕಳೆದ್ರು ಬಿಟ್ಟರೆ, ಅವರು ಲೋಕಾಯುಕ್ತ ದಾಳಿ ಆಗಬೇಕಾದ್ರೆ ಮುಂಚೆ ಅವರು ಕೊಂಡ್ಕೊಂಡಿರ್ತಕ್ಕಂಥ ಆಸ್ತಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಮಾಹಿತಿಯನ್ನು ಕೊಟ್ಟಿಲ್ಲ. ಅದು ಅವ್ರ ನಿಜವಾಗ್ಲೂ ಮೊದಲನೇ ತಪ್ಪು. ಹಾಗಾಗಿ ಅದಕ್ಕೆಲ್ಲ ಸಂಬಂಧಪಟ್ಟಂತೆ ನಮ್ಮ ಹತ್ರ ಇರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ನಾಡಿದ್ದೇನೆ ಹೇಳ್ತೀನಿ.
ಸರ್, ನಾನು ಕೇಳ್ತಿರುವಂಥ ಪ್ರಶ್ನೆಗೂ ನಿಮ್ಮ ಆನ್ಸರ್ಗೂ ಅಜಗಜ ವ್ಯತ್ಯಾಸ ಸಂಬಂಧನೇ ಇಲ್ಲ. ನಾನು ಕೇಳ್ತಿರುವಂಥದ್ದು ಕಾಂಗ್ರೆಸ್ ಅವರು ಪ್ರತಿಭಟನೆ ಮಾಡಿದ ನಂತರ ಬಿಜೆಪಿ ಎಚ್ಚೆತ್ಕೊಳ್ಳೋದು, ಅಷ್ಟೋ ತನಕ ನೀವು ಪ್ರತಿಭಟನೆ ಮಾಡಲ್ಲ. ಈಗ ನಾನು ಮೂರು ಎಕ್ಸಾಂಪಲ್ ಕೊಟ್ಟೆ. ಆ ಮೂರು ಎಕ್ಸಾಂಪಲ್ ಅಲ್ಲಿ ಕೂಡ ಫಸ್ಟ್ ಅವ್ರು ಪ್ರತಿಭಟನೆ, ಆಡಳಿತ ಪಕ್ಷವಾಗಿ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೆ ವಿರೋಧ ಪಕ್ಷದವರು ಅವ್ರು ಮಾಡಿದ ನಂತರ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಗೆ ಕೀ ಕೊಡ್ಬೇಕಾ ಅಂತ ಬಿಜೆಪಿ ಅವರಿಗೆ?
ನೋಡಿ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಶಮಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರತಿಭಟನೆಗಳು ಮಾಡಿದೆ. ಒಂದು ಇಲ್ಲ, ಕಾಂಗ್ರೆಸ್ ಅಲ್ಲ,
ಸರ್, ಮೊದಲು ಪ್ರತಿಭಟನೆ ಮಾಡಿರುವಂತದ್ದು ಅವರೇ ಬೇರೆ ಸಂಘಟನೆಗಳ ಹೆಸರಲ್ಲಿ ಅವರ ನಾಯಕರಾಗಿರ್ಬೋದು, ಶಾಸಕರಾಗಿ ಅಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಅದಾದ ನಂತರ ಮೂರು ದಿನಗಳ ನಂತರ ನೀವು ಮಾಡ್ತೀರಾ. ಅದಾದ ನಂತರ ಅದಕ್ಕೂ ಮೊದಲು ಪಟ್ಟಣ ಪಂಚಾಯತ್ ಮುಂಭಾಗದಲ್ಲಿ ಅವರು ಪ್ರತಿಭಟನೆ ಮಾಡ್ತಾರೆ. ಅದಾದ ನಂತರ ನೀವು ಪ್ರೆಸ್ ಮೀಟ್ ಪ್ರತಿಭಟನೆ ಮಾಡ್ತೀರಾ. ಈಗ ಮೊನ್ನೆ ವರ್ಷ ಕ್ಷೇತ್ರ ಮಟ್ಟದಲ್ಲಿ ಅವರು ಪ್ರತಿಭಟನೆ ಮಾಡ್ತಾರೆ, ಸಭೆಯನ್ನ ಮಾಡ್ತಾರೆ. ಅದಾದ ನಂತರ ನೀವು ಎಚ್ಚೆತ್ಕೊಂಡಿದ್ದೀರಾ. ಅಂದ್ರೆ ಇಲ್ಲಿ ಆಡಳಿತ ಪಕ್ಷ ಯಾರು, ವಿರೋಧ ಪಕ್ಷ ಯಾರು? ಒಂದು ಆಡಳಿತ ಪಕ್ಷವನ್ನ ವಿರೋಧ ಪಕ್ಷದವರು ಎಚ್ಚರಿಸುವ ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಆಡಳಿತ ಪಕ್ಷದವರು ವಿರೋಧ ಪಕ್ಷದವ್ರನ್ನ ಎಚ್ಚರಿಸ್ತಾ ಇದ್ದಾರಾ ಅಂತ
ಇಲ್ಲ, ನಿಮಗೆ ಮಾಹಿತಿ ವ್ಯತ್ಯಾಸ ಇದೆ ಅಂತ ನಾನು ಹೇಳ್ತಿದ್ದೀನಿ. ಏನಕ್ಕೆ ಅಂತಂದರೆ, ಶಮಿತಾ ಸಾವಾದ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಪಕ್ಷಾತೀತವಾಗಿ ಒಂದು ಪ್ರತಿಭಟನೆಗಳು ಮಾಡಿದರು. ಆ ಸಾರ್ವಜನಿಕವಾಗಿ ಪ್ರತಿಭಟನೆ ಮಾಡಿದಾಗ ಅದರಲ್ಲಿ ಹೋಗಿ ಶಾಸಕರು ಹೋಗಿ ನಿಂತ್ಕೊಂಡು ಉತ್ತರ ಕೊಡಬೇಕಾದವರು ಅವರೇ ಪ್ರತಿಭಟನೆ ರೀತಿಯಲ್ಲಿ ತೋರಿಸ್ಕೊಂಡ್ರು. ಅದಲ್ಲ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಆಳುವವನ ಎದುರುಗಡೆ ಹೋಗಿ ಅವರ ಅಹವಾಲುಗಳನ್ನ ಹೇಳುವಂಥದ್ದು ವಿರೋಧ ಪಕ್ಷ ಇರ್ಬೋದು, ಸಾರ್ವಜನಿಕರಿಗೂ ಅವಶ್ ಅವಕಾಶ ಇದೆ. ಆದರೆ ಅವತ್ತಿನ ದಿನ ಬಂದು ಅವ್ರ ಪ್ರತಿಭಟನೆಯಲ್ಲಿ ನಾನು ಪಾಲ್ಗೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಅವ್ರು ತೋರಿಸ್ಕೊಂಡ್ರು ಬಿಟ್ಟರೆ ಅವ್ರು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದಲ್ಲ ಅದು. ಭಾರತೀಯ ಜನತಾ ಪಾರ್ಟಿನೂ ಪ್ರತಿಭಟನೆ ಮಾಡಿದೆ, ಎಲ್ಲ ಸಹಯೋಗದಲ್ಲಿ ಮಾಡಿದೆ, ಸಂಘ ಸಂಸ್ಥೆಗಳು ಸೇರಿ ಅವತ್ತು ಪ್ರತಿಭಟನೆ ಮಾಡಿದೆ.
ಶಾಸಕರು ಭಾಗವಹಿಸಿದ್ದಾರೆ. ಹಾಗಾದ್ರೆ ಮಾಜಿ ಶಾಸಕರಾಗಿರ್ಬೋದು, ಕೊಪ್ಪ ಬಿಜೆಪಿ ಅಧ್ಯಕ್ಷರಾಗಿರ್ಬೋದು, ಬೇರೆ ಯಾರು ಕೂಡ ಅಲ್ಲಿ ನಿಮ್ಮ ಪಕ್ಷದ ಇಲ್ಲಿ ಇವರು ಯಾರು ಕೂಡ ಭಾಗವಹಿಸಿರ್ಲಿಲ್ಲ ಅವತ್ತು.
ನಮ್ಮನ್ನು
ಪಕ್ಷದ ಪ್ರಮುಖ ಜವಾಬ್ದಾರಿಲಿದ್ದಂತರು ಯಾರು ಕೂಡ ಇರಲಿಲ್ಲಲ್ಲ ಆ ಒಂದು ಸಭೆಯಲ್ಲಿ.
ನೋಡಿ, ಅವ್ರ ಶಮಿತ ಸಾವಾದ ದಿನ ಬೆಳಗ್ಗೆ ಮುಂಚೆ ನಾವೇ ಹೋದವು. ಕಾಂಗ್ರೆಸ್ನವ್ರು ಎಮ್ ಎಲ್ ಎರ್ ಪಿ ಎ ಬಂದಿದ್ದು ಬಿಟ್ಟರೆ ಕಾಂಗ್ರೆಸ್ ಮುಖಂಡರುಗಳು ಯಾರೂ ಬರಲಿಲ್ಲ. ಆಮೇಲೆ ಬಂದಿದ್ದವರೆಲ್ಲ, ಮೊದಲು ನಾವೇ ಹೋದವರು. ಆಮೇಲೆ ಜೀವರಾಜು ಬಂದರು.
ಮೊನ್ನೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾತಾಡ್ತಾ ಹೇಳ್ತಾರೆ, ಶಮಿತಾ ಸಾವಿನ ದಿನ ಕ ಬಿ ಜೆ ಪಿಯವ್ರು ಯಾರೂ ಇರಲಿಲ್ಲ ಅಂತೇಳಿ.
ನಾವೆಲ್ಲ ಇದ್ವಿ ಅವತ್ತಿನ ದಿನ,
ಎಲ್ಲ ಇದ್ವಿ ಅಲ್ಲಿ, ಹೆಚ್ಚಿನ ಜನ ಇದ್ದಿದ್ದು ಬಿ ಜೆ ಪಿ ಕಾರ್ಯಕರ್ತರೇ ಇದ್ದಿದ್ದಲ್ಲಿ ಅವತ್ತು. ಮತ್ತೆ ಮೊನ್ನೆ ಅಲ್ಲ, ಒಂದು ನಿಮಿಷ, ಬೇರೆ ಬೇರೆ ಸ
ಸರ್, ಅವ್ರು ಹೇಳಿರುವಂಥದ್ದು ಅವ್ರು ಹೇಳಿರುವಂಥದ್ದು ಅಲ್ಲ ಸರ್, ಅವ್ರು ಹೇಳಿದ್ದು ಶಮಿತ ಸಾವಿನ ದಿನ ಅಲ್ಲ, ಶಮಿತ ಸಾವಾದ ನಂತರ ಅಲ್ಲೊಂದು ಮೀಟಿಂಗ್ ಏನು ಮಾಡ್ತಾರೆ, ಆ ದಿನ ಅಲ್ಲಿ ಕಾಂಗ್ರೆಸ್ ಅವರಾಗಿರ್ಬೋದು, ಏನು ಆ ಒಂದು ಮೊರಾರ್ಜಿ ದೇಸಾಯಿ
ಕರೆದೇ ಇಲ್ಲಲ್ಲ
ನೋಡಿ,
ನೋಡಿ ಸರ್, ಆ ವಿಡಿಯೋದಲ್ಲಿ ಹೇಳಿ, ಆ ಮೊರಾರ್ಜಿ ದೇಸಾಯಿ ವಸತಿ ಒಂದು ಮೀಟಿಂಗ್ ನ ಮಾಡ್ತಾರೆ, ಆ ಮೀಟಿಂಗ್ ನಲ್ಲಿ ಬಿಜೆಪಿ ಯಾರು ಇರಲಿಲ್ಲ ಅನ್ನುವ ಮಾತನ್ನು ಅವ್ರು ಹೇಳಿದ್ದಾರೆ.
ಹೌದು, ಕಾರಣ ಅವ್ರ ಅಧಿಕಾರಿಗಳನ್ನ ಇಟ್ಕೊಂಡು ಒಂದು ಎಮ್ ಎಲ್ ಎ ಮೀಟಿಂಗ್ ಮಾಡೋಷ್ಟೊತ್ತಿಗೆ ಅಲ್ಲಿ ಆಹ್ವಾನ ಇಲ್ದಿತ್ತಿದ್ದವ್ರು ಮೀಟಿಂಗಿಗೆ ಹೋಗಬಾರ್ದು, ಕ್ರಮನೂ ಅಲ್ಲ. ಈಗ ಕೆ ಡಿ ಪಿ ಮೀಟಿಂಗ್ ಮಾಡ್ತಾರೆ ಶಾಸಕರು, ಬೇರೆಯವ್ರು ಬರ್ತಾರಾ? ಅಲ್ಲ, ಅಧಿಕಾರಿಗಳು ಅವ್ರ ಶಾಸಕರು ನಡೆಸ್ತಾರೆ. ಆದರೂ ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿದ್ದಾರೆ, ತಪ್ಪದು. ಒಬ್ಬ ಕಾಂಗ್ ಕಾಂಗ್ರೆಸ್ ಅವ್ರು ಶಾಸಕರಾದ ಮೇಲೆ ಸತ್ಯಾಸತ್ಯ ಅರಿಯುವುದು, ಇದು ಮಾಡುವಂಥದ್ದು, ಅದು ತಪ್ಪೇನಾಗಿದೆ ಜವಾಬ್ದಾರಿ ಶಾಸಕರದ್ದು. ಅವ್ರು ಆವಾಗ ಅಧಿಕಾರಿಗಳನ್ನ ಸಭೆ ಕರೆದಾಗ ನಾವ್ಯಾಕೆ ಹೋಗ್ತೀವಿ, ನಮ್ಮನ್ನ ಯಾಕೆ ಯಾರು ಕರೆದಿದ್ದಾರಾ? ಕರೆದಿದ್ರು ಹೋಗೇ ಹೋಗ್ತಿದ್ವು ನಾವು. ಈಗ ಇನ್ನೊಂದು, ಅವತ್ತು ಪ್ರತಿಭಟನೆಯಲ್ಲಿ ಶಾಸಕರು ಮಾತಾಡ್ರಲ್ಲ ಬಂದು, ಅವತ್ತು ಬಂದು ಯಾರು ಪ್ರತಿಭಟನೆಗೆ ಬೇರೆ ಬೇರೆ ಸಂಘಟನೆಗಳು ಬಹುತೇಕ ಬಿ ಜೆ ಪಿ ಕಾರ್ಯಕರ್ತರು ಅವಾಗ ಪ್ರತಿಭಟನೆಯಲ್ಲಿದ್ದರು ಫಸ್ಟ್ ದಿನ.
ಫಸ್ಟ್ ದಿನ.
ಆ ಸಭೆಗೆ ಇವರು ಹೋಗಿ ಮಾತಾಡಿದ್ರು ಶಾಸಕರು ಹೋಗಿ, ಶಾಸಕರ ನೇತೃತ್ವದಲ್ಲಿ ಆಗಿದ್ದ ಪ್ರತಿಭಟನೆ ಅಲ್ಲ ಅದು, ಅಥವಾ ಕಾಂಗ್ರೆಸ್ನವರ ನೇತೃತ್ವದಲ್ಲಿ ಆಗಿರೋ ಪ್ರತಿಭಟನೆಯೂ ಅಲ್ಲ.
ಸರ್, ಅದರ ಜೊತೆಯಲ್ಲಿ ಈಗ ನೀವು ಪ್ರತಿಭಟನೆ ಮಾಡ್ತೀರಾ, ಅದು ಈಗ ಆದರೆ ಆ ಕ್ಷೇತ್ರದ ಹಲವಾರು ಸಮಸ್ಯೆಗಳಿದೆ. ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು, ಸೆಕ್ಷನ್ ಸೆವೆಂಟೀನ್ ಆಗ್ತಿರೋದು, ಈಗ ಒತ್ತುವರಿ ಬೇರೆ ಬೇರೆ ಕೇಳ್ತಾ ಇರುವಂಥದ್ದು, ಅದ್ರ ಜೊತೆಲಿ ರಸ್ತೆ ಸಮಸ್ಯೆ ಹೇರಳವಾಗಿರುವಂಥದ್ದು, ಬೇರೆ ಬೇರೆ ಸಮಸ್ಯೆಗಳು. ಆದ್ರೆ ನಮಗೆ ತಿಳಿದ ಮಟ್ಟಿಗೆ ಅಲ್ಲಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಜೀವರಾಜ್ ಅವರಿಗೆ ಬೈದ್ರೆ ಅಥವಾ ಕೊಪ್ಪ ಬಿಜೆಪಿ ಅಧ್ಯಕ್ಷರಿಗೆ ಬೈದ್ರೆ ಮಾತ್ರ ನೀವು ಪ್ರತಿಭಟನೆ ಮಾಡೋದು. ಹಾಗಾದ್ರೆ
ಅದಕ್ಕೂ ಇದಕ್ಕೂ ಏನು ಕಂಪೇರ್ ಮಾಡಬೇಡಿ, ಇವತ್ತಿನ ವಿಷಯಕ್ಕೆ ಮಾತ್ರ ಹೇಳಿ. ಇದು
ಸರ್ ಅದೇ ಹೇಳಿದ್ದು, ನನ್ನ ನಾನು ಕೇಳಿರೋದಿಷ್ಟೇ, ಈ ಹಲವಾರು ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳ ಕುರಿತಾಗಿ ಬಿಜೆಪಿ ನಾಯಕರು ಧ್ವನಿ ಎತ್ತಾ ಇಲ್ಲ. ಆದ್ರೆ ಜೀವರಾಜ್ ಅವರಿಗೆ ಬೈದ್ರೆ, ದಿನೇಶ್ ಅವರಿಗೆ ಬೈದ್ರೆ ಮಾತ್ರ ಪ್ರತಿಭಟನೆ ಮಾಡೋದ?
ಈ ಪ್ರಾರಂಭದಲ್ಲಿ ಹೇಳಿದ್ವಲ್ಲ ನಾವು, ಶೃಂಗೇರಿ ಕ್ಷೇತ್ರದ ಜಲವಂತ ಸಮಸ್ಯೆ ಬಗ್ಗೆ ಶಾಸಕರಾಗಲಿ ಅವರ ಹಿಂಬಾಲಕರಾಗಲಿ ತಲೆ ಹಾಕ್ತಿಲ್ಲ, ಅವ್ರಿಗೆ ಬೇಕಾಗುವಂಥ ಟೀಕೆ ಮಾಡುವಂಥದ್ದಷ್ಟೇ. ಅದಕ್ಕೆ ಹೇಳಿ ಡೆವಲಪ್ಮೆಂಟ್ ಏನು ಮಾಡ್ದೇನೆ ಈ ಥರದಲ್ಲೇ ಕಾಲಹರಣ ಮಾಡ್ತೇವೆ, ಅದಕ್ಕೋಸ್ಕರ ನಮ್ಮ ಪ್ರತಿಭಟನೆ. ನೀವು ನಮ್ಮ ನಾಳೆಯ ಸ್ಲೋಗನ್ ಏನಂತಂದರೆ ಅಭಿವೃದ್ಧಿ ಮಾಡಿ ಗುಂಡಾಗಿರಿ ಬಿಡಿ ಅಂತ. ಅವರು ಗುಂಡಾಗಿರಿ ಪ್ರವೃತ್ತಿಯನ್ನು ತೋರಿಸ್ತಾ ಇದ್ದಾರೆ ಈಗ, ಅದನ್ನು ಬಿಡಿ ಅಂತ ಹೇಳಿ ಪ್ರತಿಭಟನೆ ಮಾಡ್ತಿರೋದು, ಧಮಕಿ ಹಾಕ್ತಿದ್ದಾರೆ, ಅದನ್ನು ಬಿಡಿ ಅಂತ ಮಾತಾಡ್ತೀವಿ.
ನಮ್ಮ ಕಾರ್ಯಕರ್ತನಿಗೆ ಧಮಕಿ ಹಾಕ್ತಾರೆ, ಅದು ಅದ್ರ ವಿರುದ್ಧ ನಮ್ಮದು ಹೋರಾಟ. ಮತ್ತು
ಅದು
ರಸ್ತೆ ಗುಂಡಿಗೆ ಕಡಬಗೆರೆಯಲ್ಲಿ ಪ್ರತಿಭಟನೆ ಆಗಿದೆ, ಹೇರೂರಲ್ಲಾಗಿದೆ, ಶೃಂಗೇರಿಲಾಗಿದೆ, ಎನ್ ಆರ್ ಪುರದಲ್ಲಾಗಿದೆ.
ಈ
ಸರ್, ನಾವು ಪ್ರತಿಭಟನೆಗಳಂದ್ರೆ ನಾವು ಬೇರೆ ಬೇರೆ
ಮೊನ್ನೆ ಆರಂದೂರಲ್ಲ ಆಯಿತು.
ಹರಂದೂರಲ್ಲಾಗಿದೆ.
ಕಡೆದು ಎಲ್ಲ ನೋಡಿರ್ತೀವಿ, ಮಾಧ್ಯಮದಲ್ಲಿ ನೋಡಿರ್ತೀವಿ. ಬಟ್ ನಮ್ಮ ಕೊಪ್ಪ ಅಥವಾ ಶೃಂಗೇರಿ ಕ್ಷೇತ್ರ ಬಿಜೆಪಿ ಏನಂದ್ರೆ ಪ್ರತಿಭಟನೆ ಮಾಡ್ತಾರೆ, ಭಾಷಣ ಮಾಡ್ತಾರೆ, ಹೋಗ್ತಾರೆ. ಎಲ್ಲ ಅಂದ್ರೆ ಕೇವಲ ಒಂದು ಪ್ರತಿಭಟನೆಗಳಂದ್ರೆ ಕೇವಲ ಒಂದು ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆಯಾ ಅಂತ
ವಿರೋಧ ಪಕ್ಷವಾಗಿ ಏನು ಮಾಡ್ಬೇಕಂತ ಹೇಳ್ತೀರಿ ನೀವು?
ಸರ್? ಅದೇ ಅಲ್ಲ, ವಿರೋಧ ನೀವು ಯೋಚನೆ ಮಾಡಬೇಕು. ಅಂದ್ರೆ ನೀವು ಭಾಷಣ ಮಾಡೋದು ಬಿಟ್ರೆ ಬೇರೆ ಯಾವ ರೀತಿ ಪ್ರತಿಭಟನೆ ಮಾಡೋದು ಅಥವಾ ಜನರ ಮನಸ್ಸನ್ನು ಸೆಳೆಯುವ ನಿಟ್ಟಿನಲ್ಲಿ,
ನೀವು
ನಾವು
ಜನರಿಗೆ ಸಮಸ್ಯೆಗಳು ಯಾವ ರೀತಿ ಅನ್ನೋದನ್ನು ಹೇಳುವ ನಿಟ್ಟಿನಲ್ಲಿ.
ಒಂದು ನಿಮಿಷ
ಎಲ್ಲೂ ಒಂದ್ ಕಡೆ ವಿಫಲವಾಗಿದ್ದೀರಾ ಅಂತ.
ಭಾಷಣ ಮಾಡೋದು ಜನರನ್ನು ಎಚ್ಚರಿಸೋ ಕೆಲಸ ಮಾಡೋದು.
ಅಧಿಕಾರ ಇದ್ದವ್ರನ್ನ ಎಚ್ಚರಿಸೋದು.
ಜನ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಅವರು ಕೆಲಸವನ್ನು ಮಾಡಬೇಕು, ಅವ್ರ ಜವಾಬ್ದಾರಿ. ಆದರೆ ಅವ್ರು ಮಾಡದಿತ್ತಿದ್ದಾಗ ಜನರನ್ನು ಎಚ್ಚರಿಸೋ ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರನ್ನು ಎಚ್ಚರಿಸ ಎಚ್ಚರಿಸೋ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ನಾವು ಮಾಡಿದ್ವಿ
ಸರ್, ಈಗ ನಾಡ್ದು ಪ್ರತಿಭಟನೆಯಲ್ಲಿ ಕೊಪ್ಪ ಬಿಜೆಪಿನ ಅಥವಾ ಶೃಂಗೇರಿ ಕ್ಷೇತ್ರ ಎಲ್ಲರೂ ಇರ್ತಾರೆ?
ಕ್ಷೇತ್ರ ಮಟ್ಟದ ಬಿ ಜೆ ಪಿ
ಕ್ಷೇತ್ರ ಮಟ್ಟ
ಎಷ್ಟು ಜನ ಸರ್ ನಿರೀಕ್ಷೆ?
ಅದನ್ನು ಹೇಳ್ತೀವಿ ಅವತ್ತಿನ ದಿನ, ಈಗ ಹೇಳಲಿಕ್ಕಾಗಲ್ಲ ಎಷ್ಟು ಜನ ಆಗುತ್ತಂತ.
ಅಥವಾ ಒಂದು ಇರುತ್ತಲ್ಲ ಒಂದು ಐಡಿ ಇಂಟೆಲಿಜೆನ್ಸ್ ಇವೆಲ್ಲ ಇರುತ್ತಲ್ಲ
ನಾವೊಂದು ಇನ್ನೂರು ಮುನ್ನೂರು ಜನ.
ನೂರು ನೂರು ಇನ್ನೂರು ಅಷ್ಟೇ, ನೂರಿಂದ ಇನ್ನೂರು ಹಬ್ಬ ಅಲ್ಲ, ಹಾಗಾಗಿ ನೂರಿಂದ ಇನ್ನೂರು ಜನ.
ಉದಾಹರಣೆ ನೂರಿಂದ ಇನ್ನೂರು. ಹ್ಮ್ ಅಂದ್ರೆ ಕಾಂಗ್ರೆಸ್ ಅವರು ಪ್ರತಿಭಟನೆ ಮಾಡಿದ್ದಕ್ಕೆ ಕ್ರಿಯೆ ಕ್ರಿಯೆಗೆ ಪ್ರತಿಕ್ರಿಯೆ ಅಷ್ಟೇ ಆಗಿದೆ
ಕಾಂಗ್ರೆಸ್ಸಿಗಾಗಿ ಕಾಂಗ್ರೆಸ್ ನೋಡಿ, ಕಾಂಗ್ರೆಸ್ಗೂ ನಮಗೂ ಸಂಬಂಧ ಇಲ್ಲ. ನಾವು ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ ಇದ್ದೀವಿ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಗಡೆ ನಂಬಿಕೆ ಇದ್ದು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಯಾಕೆಂತಂದರೆ ಇದು ಪ್ರಜಾತಂತ್ರ ವ್ಯವಸ್ಥೆ. ಕಾಂಗ್ರೆಸ್ನವ್ರು ಮಾಡಲಿ ಮಾಡದೇ ಇರಲಿ, ಅದು ನಮ್ಮ ಸಂಬಂಧ ಇಲ್ಲ. ನಾವು ಆಳುವವ್ರನ್ನ ಎಚ್ಚರಿಸುವಂಥ ಕೆಲಸಗಳು ಯಾವಾಗಲಿಂದಲೂ ಮಾಡ್ತಾನೆ ಇದ್ದೀವಿ. ಇವತ್ತು ಫಸ್ಟ್ ಪ್ರತಿಭಟನೆ ಮಾಡ್ತಾ ಇಲ್ಲ. ಅವರು ಏಳು ವರ್ಷದಿಂದ ಶಾಸಕರಾಗಿದ್ದಾರೆ. ಕಡಿಮೆ ಅಂತಂದರೆ ನಾವು ಹಲವಾರು ಪ್ರತಿಭಟನೆಗಳು ಮಾಡಿದ್ದೀವಿ. ಅವ್ರ ವಿರುದ್ಧ ತಾಲೂಕು ಕಚೇರಿ ಎದುರುಗಡೆ ಮಾಡಿದ್ದೀವಿ, ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಮಾಡಿದ್ದೀವಿ, ರಸ್ತೆ ಗುಂಡಿ ಮುಚ್ಚಿ ಅಂತ ಪ್ರತಿಭಟನೆ ಮಾಡಿದ್ದೀವಿ. ಅದೇ ಅವ್ರನ್ನ ಎಚ್ಚರಿಸುವಂಥ ಕೆಲಸಗಳು ಮಾಡಿದ್ದೀವಿ. ಇವತ್ತು ಮಾಡ್ತೀವಿ, ನಾಳೆನೂ ಮಾಡ್ತೀವಿ.
ಮತ್ತು ನಮ್ಮದು ಮೂಲ ಅಜೆಂಡಾ ನಮ್ಮ ಕಾರ್ಯಕರ್ತರಿಗೆ ಅವ್ರು ಧಮಕಿ ಹಾಕಿದ್ನ ಯಾವುದೇ ಕಾರಣಕ್ಕೆ ಸಹಿಸಲ್ಲ. ಇವತ್ತು ಮನ್ ಮನೋಜಿಗೆ ಹಾಕ್ತಾರೆ, ನಾಳೆ ಇನ್ನೊಬ್ರಿಗೆ ಹಾಕ್ತಾರೆ. ಪಾ ಕಾರ್ಯಕರ್ತರು ಪಾಪ ಅವ್ರ ಕೆಲಸ ಅವ್ರು ಮಾ ಅವ್ರಿಗೆ ಯಾಕೆ ಧಮಕಿ ಹಾಕಬೇಕು?
ಸರ್, ಧಮಕಿ ಹಾಕಿರೋರು ಕಂಪ್ಲೇಂಟ್ ಕೊಡ್ಬೋದಲ್ವಾ?
ಮತ್ತು ಮೂರೊತ್ತು ಮೂರೊತ್ತು
ಅಲ್ಲ ಸರ್, ಧಮಕಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ಒಂದ್ ನಿಮಿಷ ತಡಿ ಸರ್. ಈಗ ನಿಮ್ಮ ಮನೋಜ್ ಅವ್ರು ಹೇಳ್ತಾ ಇದ್ದಾರೆ ಧಮಕಿ ಹಾಕಿದ್ದಾರೆ, ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲೆಲ್ಲ ಬರ್ದಿದ್ದಾರೆ, ಕಂಪ್ಲೇಂಟ್ ಕೊಡೋಕೆ ಅವಕಾಶ ಇದೆಯಲ್ಲ, ಕಂಪ್ಲೇಂಟ್ ಯಾಕೆ ಇನ್ನೂ ಕೊಡಲ್ಲ ಮಾಡಿಲ್ಲ?
ಅದು ನೋಡೋಣ, ಅದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ, ಅದು ಪಕ್ಷ ತೀರ್ಮಾನ ಮಾಡುತ್ತೆ.
ಅದಕ್ಕೆ ಅದಕ್ಕೂ ಪಕ್ಷ ತೀರ್ಮಾನ ಮಾಡುತ್ತೆ.
ಈಗ ನಾಡಿದ್ದು ನಮ್ಮ ಪ್ರತಿಭಟನೆಗೆ ನಿಮ್ಮದೆಲ್ಲ ಸಹಕಾರ ಇರಲಿ, ಜೊತೆಗೆ ನಾಡಿದ್ದು ನೀವು ಬರಬೇಕು, ಸುದ್ದಿ ಮಾಡಬೇಕು.
ಅಂದ್ರೆ ಕಂಪ್ಲೇಂಟ್ ಕೊಡೋದು ಸುಮ್ಮನೆ ಆರೋಪ ಪ್ರತ್ಯಾರೋಪಗಳಿಗೆ ನಿಮ್ದು ಸೀಮಿತ ಆಗಿರತ್ತೆ ಹಾಗಾದ್ರೆ.
ಅದನ್ನು ಅದನ್ನು ಪಕ್ಷ ಅದು ಪಕ್ಷ ತೀರ್ಮಾನ ಮಾಡುತ್ತೆ ಏನು ಮಾಡಬೇಕಂತ. ಆಯಿತಾ?
ಅಂದ್ರೆ ಅವ್ರ ಪಕ್ಷ ಹೇಳಿದ್ರೆ ಮಾತ್ರ ಮನೋಜ್ ಕಂಪ್ಲೇಂಟ್ ಕೊಡ್ತಾನೆ, ಇಲ್ಲಾಂದ್ರೆ ಮನೋಜ್ ಕಂಪ್ಲೇಂಟ್ ಕೊಡಲ್ಲ ಹಾಗಾದ್ರೆ.
ನೋಡಿ, ಮೂರೊತ್ತು ಸಂವಿಧಾನದ ಪುಸ್ತಕ ಬಗಲಲ್ಲಿ ಇಟ್ಕೊಂಡು ಓಡಾಡ್ತಾರೆ. ಒಂದು ಸಭೆ ಮಾಡಿದ್ರೆ ಅದಕ್ಕೊಂದು ಸಂವಿಧಾನ ಚೌಕಟ್ಟಲ್ಲಿ ಸಭೆ ಮಾಡಬೇಕು. ಯಾವ್ಯಾವ ಅಸಂವಿಧಾನಿಕ ಪದಗಳನ್ನ ಬಳಸಬಾರ್ದು ಅಂತ ಕನಿಷ್ಠ ಜ್ಞಾನ ವಕೀಲರಾದವರಿಗಿರಬೇಕು, ಒಬ್ಬ ರಾಜಕೀಯ ಮುಖಂಡನಾದವನಿಗಿರಬೇಕು. ಅವ್ರು ಸಂವಿಧಾನ ಪುಸ್ತಕ ಬಗಲಲ್ಲಿ ಇಟ್ಕೊಂಡು ಏನು ಪ್ರಯೋಜನ?
ಯಾರು ಸರ್
ಏ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಬಗಲಲ್ಲಿ ಬಗಲಲ್ಲಿ ಇಟ್ಕೊಂಡಿರ್ತಾರೆ.
ಸರ್ ಅವ್ರ ಹೆಸರು?
ಎಲ್ಲರೂ ಅವರೆಲ್ಲ ಕಾಂಗ್ರೆಸ್ಸಿನ ಮುಖಂಡರೆಲ್ಲರೂ
ಅವ್ರ ಹೆಸರು
ಮಾತೆತ್ತಿದ್ರೆ
ಪಾರ್ಲಿಮೆಂಟಲ್ಲಿದ್ರೂ ಬಗ್ಲ ಇಟ್ಕೊತಾರೆ.
ಅಂಬೇಡ್ಕರ್ ಅಂತಾರೆ. ಅಂಬೇಡ್ಕರ್ಗೆ ಏನು ಗೌರವ ಕೊಟ್ಟಿದ್ದಾರೆ ಅವರು?
ಅಲ್ಲ ಸರ್, ಅವ್ರು ಮಾಡಿದ ಆರೋಪಗಳು ಮಾಡುವ ಸಂದರ್ಭದಲ್ಲಿ ಹೆಸರೇ ಆರೋಪಗಳನ್ನ ಮಾಡ್ತಾರೆ.
ನಾಡಿದ್ದು ಮಾಡ್ತೀವಿ, ನಾಡಿದ್ದು ಮಾಡ್ತೀವಿ, ನಾಡಿದ್ದು
ಅಂದ್ರೆ ಬಿಜೆಪಿ ಯಾಕೆ ಆರೋಪಗಳು ಮಾಡುವ ಸಂದರ್ಭದಲ್ಲಿ ಹೆಸರು ಹೇಳಲ್ಲ? ಅವ್ರು ಅದೇನು ವಕೀಲರ ಅಂತೀರಾ, ಅರಳಿಕಟ್ಟೆ ಅಂತೀರಾ, ಅಥವಾ ಇನ್ನೊಂದೇನು ಹೇಳ್ತೀರಾ, ಅವ್ರ ಹುದ್ದೆಗಳನ್ನೇ ಹೇಳ್ತೀರಾ ಬಿಟ್ರೆ ಅವ್ರ ಹೆಸರುಗಳನ್ನ ಯಾಕೆ ಹೇಳಲ್ಲ?
ನೋಡಿ, ನಾನು ನಾನು ನಿಮಗೆ ಬೈಟ್ ಕೊಟ್ಟಿದ್ದೀನಿ, ಹೆಸರು ಹೇಳಿದ್ದೀನಿ, ಸುಧೀರ್ ಕುಮಾರ್ ಮುರಳ್ಳಿ, ಸದಾಶಿವ ಮತ್ತು ಕುಕ್ಕುಡಿಗೆ ರವೀಂದ್ರ. ಅವರು ಮೂರು ಜನ ಭಾಳ ಕೆಟ್ಟದ್ದಾಗಿ H M Satish ಅಸಂವಿಧಾನಿಕ ಪದಗಳನ್ನ ಬಳಸಿದ್ದಾರೆ.
H M Satish
ಅದಕ್ಕೆ ನಮ್ಮದು ವಿರೋಧ ಇದೆ. ಕಾಂಗ್ರೆಸ್ ಅವ್ರು ಆ ವೇದಿಕೆಯಲ್ಲಿ ಬೇರೆಯವರು ಮಾತಾಡಿದ್ದಾರೆ, ಅವ್ರು ಯಾರು ಯಾಕೆ ಹಂಗೆ ಮಾತಾಡಿಲ್ಲ?
ನಿಮ್ಗೆ ಯಾವ್ಯಾವ ಹೆಸರು ಬೇಕು ಎಲ್ಲ ನಾಡ್ದು ಹೇಳ್ತೀನಿ.
ಈಗ ಹೇಳಿದ್ನಲ್ಲ ಹೆಸರೆಲ್ಲ,
ಅದಕ್ಕೆಲ್ಲ ಪ್ರೇರಣೆ ಶಾಸಕರೇ. ಯಾಕಂದ್ರೆ ಶಾಸಕರು ಕುತ್ಕೊಂಡು ಅವ್ರ ಎದುರುಗಡೆನೆ ಮಾತಾಡಿರ್ತಕ್ಕಂಥದ್ದು.
ಎದುರುಗಡೆ ಕುತ್ಕೊಂಡ್ಬಿಟ್ಟು, ಶಾಸಕರು ಎದುರುಗಡೆ ಕುತ್ಕೊಂಡು ನಗ್ತಾ ಕೂತ್
ಆ ಶಾಸಕರಿಗೆ ಗೊತ್ತಾಗಲ್ವಾ ಈ ಅಸಂವಿಧಾನಿಕ ಪದಗಳನ್ನೆಲ್ಲ ಬಳಸಬಾರ್ದು ನಮ್ಮ ಪ್ರಮುಖರು ಅಂತ ಹೇಳೋದು.
ಅವ್ರು ಹೇಳಬೇಕು, ಇಂಥ ಪದ ಎಲ್ಲ ಬಳಸಬೇಡಿ ಅಂತ ಹೇಳಬೇಕಾಗಿತ್ತು.
ಸರ್, ಹಾಗೆ ಶೃಂಗೇರಿ ಒಂದು ಶೃಂಗೇರಿ ಮೈಕ್ ಅಲ್ಲ, ಮೈಕ್
ಅಲ್ಲ, ಇದಕ್ಕೆ ಮಾತ್ರ ನಾನು ಒಂದು ನಿಮಿಷ ಪ್ಲೀಸ್.
ಇಲ್ಲಿ ಇಲ್ಲಿ
ಶೃಂಗೇರಿ
ಅಲ್ಲ, ಇದಕ್ಕೆ ಮಾತ್ರ ಮಾತಾಡಲಿ.
ಹೇಳಿ ಹೇಳಿ ಅದೇ ಹೇಳಿ.
ಶೃಂಗೇರಿ ಬಂದಿದೆ ನಮಗೆ, ಅದೊಂದು ಅದು ಬಂದಿರ ಶೃಂಗೇರಿ ಸರ್,
ಹ್ಞೂ.
ಹೌದು, ಹೇಳಿ ಹೇಳಿ, ತೊಂದರೆ ಇಲ್ಲ.
ಶೃಂಗೇರಿ ಒಂದು.
ಈ ಲಂಚ ನಾವೆಷ್ಟೋ ಹೋರಾಟ ಮಾಡಿದ್ದೀವಿ, ಹೋರಾಟ ತುಂಬಾ ಮಾಡಿದ್ದೀವಿ. ಶಾಸಕರಿಗೆ ಇದು ಯಾವುದು ಪರಿಜ್ಞಾನ ಇಲ್ಲ. ಶಾಸಕರಿಗೆ ಕೆ ಡಿ ಪಿ ಮಾಡ್ತಕ್ಕಂಥ ಸರಿಯಾಗಿ ಮಾಡ್ತಕ್ಕಂಥ ನೈತಿಕತೆ ಇಲ್ಲ. ಇವತ್ತು ನಿಮಗೇನಾಗಿದೆ, ಈ ಬಿ ಪಿ ಎಲ್ ಕಾರ್ಡು ಎಷ್ಟು ರದ್ದಾಗಿದೆ ಅಂತಕ್ಕಂಥದ್ದು ಪ್ರತಿ ಹಳ್ಳಿ ಗ್ರಾಮೀಣ ಭಾಗದ ಜನರು ಬಡವರಿಗೆ ಇನ್ನೂ ಅರ್ಥ ಆಗಿಲ್ಲ. ಮುಂದಿನ ದಿನ ಕಷ್ಟ ಅನುಭವಿಸ್ತಾರೆ. ಇವತ್ತೊಂದು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಆಯುಷ್ಮಾನ್ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡಿಗೆ ಇಂಪಾರ್ಟೆಂಟ್ ಇರುತ್ತೆ. ಅದು B P L card cancel ಮಾಡ್ತಾ ಇದ್ದಾರೆ. ತುಂಬಾ B P L card cancel ಮಾಡಿದ್ದಾರೆ. ಇನ್ನೂ ಅವ್ರಿಗೆ ಕ್ಯಾನ್ಸಲ್ ಮಾಡ್ತಕ್ಕಂಥ ಬಿ ಪಿ ಎಲ್ ಕಾರ್ಡು ಫಲಾನುಭವಿ ಗೊತ್ತೇ ಇಲ್ಲ ತುಂಬ ಜನಿಗೆ. ಈ ರೀತಿ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತ ಯಾರು ಶಾಸಕರು ಕೆ ಡಿ ಪಿ ಸಭೆ ಕರೆದು ಇದನ್ನೆಲ್ಲ ಸರಿಯಾಗಿ ಬಗೆಹರಿಸ್ಬೇಕು. ಅದನ್ನು ಮಾಡ್ತಾಯಿಲ್ಲ. ಅದನ್ನೆಲ್ಲ ಇಟ್ಕೊಬಿಟ್ಟು ನಾವು ನಾಡಿದ್ದು ಹೋರಾಟ ಮಾಡ್ತೀವಿ. ಜೊತೆಗೆ ಕಾಂಗ್ರೆಸ್ ನಾಯಕರುಗಳು ನಾಲಿಗೆ ಮೇಲೆ ಹಿಡಿತ ಇಟ್ಕೋಬೇಕು, ಯಾರ್ಯಾರಿಗೆ ಏನೇನು ಪದಗಳನ್ನ ಬಳಸಿ ಮಾತಾಡಬೇಕು ಅಂತಕ್ಕಂಥದ್ದು ಅದ್ಯಾವುದೂ ಅವರಿಗಿಲ್ಲ. ಅಂಥ ಒಂದು ಇದರಲ್ಲಿ ಇವತ್ತು ಆಸ್ಪತ್ರೆ ಶೃಂಗೇರಿಗೆ ಸಂಬಂಧಪಟ್ಟಂಗೆ ಒಂದು ಸರ್ಕಾರಿ ಆಸ್ಪತ್ರೆ, ನಾವು ನೀವು ಹೋರಾಟ ಅಂತ ಹೇಳ್ತೀರಿ, ಮಾಡಿಲ್ಲ ಅಂತೀರಿ. ಎಷ್ಟು ಹೋರಾಟ ಮಾಡಿದ್ದೀವಿ? ಸ್ವಲ್ಪನೂ ಅವರಿಗೆ ಒಂದು ಮರ್ಯಾದೆ ಬೇಡವಾ ಶಾಸಕರಿಗೆ? ಒಂದು ಶೃಂಗೇರಿ ಸರ್ಕಾರಿ ಆಸ್ಪತ್ರೆ ಅಂತ ಆಸ್ಪತ್ರೆಯಲ್ಲಿ ಒಬ್ಬ ಅರವಳಿಕೆ ತಜ್ಞ ಬಿಟ್ಟರೆ ಮತ್ತೆ ಮೊನ್ನೆ ಮೊನ್ನೆ ಎಮ್ ಬಿ ಬಿ ಎಸ್ ಆದವರು ಒಂದು ಇಬ್ಬರು ತಂದು ಹಾಕ್ಕೊಂಡ್ರೆ ಬಿಟ್ಟರೆ ಒಬ್ಬ ಡಾಕ್ಟ್ರು ಸರಿಯಾಗಿರಲ್ಲ. ಬಡವ್ರದ್ದು ಗ್ರಾಮೀಣ ಪರಿಸ್ಥಿತಿ, ಗ್ರಾಮೀಣ ಜನರ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಏನಾಗಬೇಕು? ಹೋಗಲಿ, ಇಲ್ಲಿಂದ ನಾವು ಹೋಗ್ಲಿಕ್ಕೆ ರಸ್ತೆನಾದ್ರು ಇದೆ ಅಂದ್ರೆ ಆ ರಸ್ತೆನೂ ಇಲ್ಲ. ಅದೆಲ್ಲ ಅವ್ರಿಗೆ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿ ಇಲ್ಲದೇ ಇರೋದ್ರಿಂದ ನಾವು ಹೋರಾಟ ತುಂಬ ಮಾಡಿದ್ದೀವಿ. ಆ ಹೋರಾಟಕ್ಕೆ ಯಾವುದಕ್ಕೂ ಇವರೇನೂ ಮಣೆ ಹಾಕ್ತಿಲ್ಲ. ಇವರು ಇನ್ನೂ ಮೇಲೆ ಸರ್ಕಾರದ ಮಟ್ಟಿಗೆ ಇದು ಪೊಲಿಟಿಕ್ ಗಿಮಿಕ್ ಅಂತಕ್ಕಂಥ ಪದವನ್ನು ಬಳಸಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಇಂಥ ಶಾಸಕರನ್ನ ಇಟ್ಕೊಂಡು ನಾವು ಇವತ್ತು ಅನುಭವಿಸ್ತಕ್ಕಂಥ ಯಾತನೆ ಕ್ಷೇತ್ರ ಜನರಿಗೆ ಅರ್ಥ ಆಗಿದೆ. ಮುಂದಿನ ದಿನಗಳು ಇನ್ನೂ ಅರ್ಥ ಆಗ್ತದೆ. ಹಾಗಾಗಿ ಮುಂದಿನ ಇನ್ನೊಂದು ಎರಡು ಮೂರು ವರ್ಷ ಚುನಾವಣೆ ಬಂದರೆ ಇವರು ಹೇಳದೆ ಕೇಳದೆ ಹೋಗೋ ಪರಿಸ್ಥಿತಿ ಇರ್ತದೆ ಈ ಶಾಸಕರದು. ಆ ನಿಟ್ಟಿನಲ್ಲಿ ಅದ್ರ ವಿರುದ್ಧ ನಾವು ಕ್ಷೇತ್ರ ಮಟ್ಟದ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರುಗಳು ಬರಬೇಕು ಅಂತ ತಮ್ಮ ಮೂಲಕ ನಾವು ವಿನಂತಿ ಮಾಡ್ಕೊತೀವಿ.